ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 25. ಗುರು ರೆಸಿಡೆನ್ಷಿಯಲ್ ಪಕ್ಕದ ಗೋವಿಂದರಾವ್ ಮೆಮೋರಿಯಲ್ ಹಾಲ್ನಲ್ಲಿ ಮಾತಂಗ ಉತ್ಸವ ಸಮಿತಿ ವತಿಯಿಂದ ಮಾತಂಗ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಕಲಾಶ್ರೀ ಡಾ.ರಾ.ಸ.ನಂದಕುಮಾರ್, ಶ್ರೀಸ್ವತಂತ್ರ ಶಿಂಧೆ, ವಿಭಾಗ ಸಂಯೋಜಕ ರಾಧಾಕೃಷ್ಣ, ಕಾವೇರಿ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಡಾ.ಆನಂದ್, ಕರ್ನಾಟಕ ಪ್ರಾಂತ್ಯ ಪ್ರಾಯೋಜಕರಾದ ನಾಗಪ್ಪ, ಆರ್ಎಸ್ಎಸ್ ಮುಖಂಡ ವೆಂಕಟರಾಮು, ಮಾಜಿ ಮೇಯರ್ ಶಿವಕುಮಾರ್, ಮಾಜಿ ಉಪಮೇಯರ್ ಶೈಲೇಂದ್ರ ಮತ್ತಿತರರು ಉಪಸ್ಥಿತರಿದ್ದರು.
ಆಹ್ವಾನ ಮಾಡಲಿಕ್ಕೆ ಬಂದಂಥವರು ನಮ್ಮ ಮೇಯರ್, ಉಪಮೇಯರ್, ಈ ರೀತಿಯವರೇ ನಮ್ಮ ನಮ್ಮ ಕಾಲೋನಿಗಳು ಬಂದು ನೀವು ಬಹಳ ಶ್ರೇಷ್ಠ ಹಿನ್ನೆಲೆ ಇರುವಂಥವ್ರು, ಬಹಳ ಉನ್ನತ ಕುಲದವರು, ನಿಮ್ಮ ಇತಿಹಾಸ ತಿಳ್ಕೊಳ್ಳಿಕ್ಕೆ, ನಿಮ್ಮ ಹಿನ್ನೆಲೆ ತಿಳ್ಕೊಳ್ಳಿಕ್ಕೆ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನುವಂಥ ಒಂದು ಕರೆಗೆ ಬಹಳ ಉತ್ತಮವಾಗಿ ಕಾಲೋನಿಗಳಲ್ಲಿ ಸ್ಪಂದಿಸಿದ್ದೀರಾ. ಅಲ್ಲಿ ಹೇಳೋ ಮಾತನ್ನ ಮತ್ತೊಂದ್ಸರಿ ಇಲ್ಲಿ ಪುನರುಚ್ಚರಿಸುವಂತ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ಒಂದು ಆಡು ಭಾಷೆ ಇದೆ, ವಿಜಯನಗರದ ಹಂಪಿ, ಬಳ್ಳಾರಿ, ಹೊಸಪೇಟೆ. ಇಲ್ಲಿ ಯಾರಾದ್ರೂ ಒಂದು ಕಲ್ಲು ಎಸೆದ್ರೆ ಅದು ಮಾತಂಗರ ಮನೆ ಮೇಲೆ ಬೀಳುತ್ತೆ, ಈ ಸಮಾಜದವ್ರ ಮನೆ ಮೇಲೆ ಬೀಳುತ್ತೆ. ಅನಂತರ ಕೃಷ್ಣದೇವರಾಯನ ಆಳ್ವಿಕೆಯ ಪೂರ್ವದಲ್ಲಿ, ತದನಂತರದಲ್ಲಿ ಇಡೀ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ, ಕೇರಳ, ತೆಲಂಗಾಣ ಈ ಭಾಗಕ್ಕೆ ಈ ಸಮಾಜದವರು ಈ ಭಾಗದಿಂದ ಇಡೀ ಒಂದು ದಕ್ಷಿಣ ಭಾರತದಲ್ಲಿ ಹರಡಿಕೊಂಡಂತ ಒಂದು ಸಮುದಾಯ.
ಬಗ್ಗೆ ಅರಿವು ಇದು ಮೂಡಿಸಿಕೊಂಡು ನಮ್ಮ ಸ್ವಾಭಿಮಾನ ಜಾಗೃತಿ ಆಗಬೇಕು. ಮಾತಂಗ ಸಮಾಜ ಎಲ್ಲ ಸಮಾಜದಂತೆ ಶ್ರೇಷ್ಠವಾದ ಸಮಾಜ ಅನ್ನುವಂಥದ್ದೊಂದು. ಎರಡನೇದು, ಬೇರೆ ಸರ್ವ ಸಮಾಜ ಇತರ ಸಮಾಜಕ್ಕೆ ಅನ್ನಿಸ್ಬೇಕು, ಮಾತಂಗ ಸಮಾಜಕ್ಕೆ ಅತ್ಯಂತ ಗೌರವ ಕೊಡಬೇಕು. ಅವರನ್ನು ಏನಾದ್ರೂ ಕೀಳಾಗಿ ಏನಾದ್ರು ಕಾಣಿಸ್ತೀವಿ ಅಂದ್ರೆ ಸಾಕ್ಷಾತ್ ಪರಮೇಶ್ವರನಿಗೆ ದ್ರೋಹ ಮಾಡ್ತಾ ಇದೀವಿ ಅನ್ನೋ ಭಾವನೆ ಮೂಡಬೇಕು.
ಇದನ್ನ ಕಂಡವರು ಹೇಗೆ? ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇದೆಯೋ? ನಂದಕುಮಾರ್ ಸುಮ್ಮನೆ ಹೊಗಳ್ತಾ ಇದ್ದೀರಾ, ಕರೆಸಿದೀವಲ್ಲ, ದೊಡ್ಡ ವೇದಿಕೆಯನ್ನು ಕೊಟ್ಟು ಮಹಾಗಣ್ಯರನ್ನ ಮುಂದೆ ಕೂರಿಸಿ ಅಂತ ನೀವು ಕೇಳುವಂಥ ಪ್ರಶ್ನೆಗಳಿಗೆ ತುಂಬಾ ಒಳ್ಳೆ ಸಮಂಜಸವಾದಂಥ ನ್ಯಾಯಪೂರಿತವಾದಂಥ ಉತ್ತರಗಳು ಇವೆ. ಎಲ್ಲದಕ್ಕಿಂತಲೂ ಮುಂಚೆ ನಾನು ನಮ್ಮ ಗುರು ತಂದೆ ಸ್ಮರಿಸಿಕೊಳ್ಬೇಕು. ರಾ ಸತ್ಯನಾರಾಯಣ 1995ನೇ ಇಸ್ವಿ, ಬಹುಶಃ ದಸರೆಯ ಕಳೆದು ಒಂದೇ ವಾರ. ಆವಾಗಲೇ ನಮಗೆ ದೀಕ್ಷೆಯನ್ನ ಕೊಟ್ಟಂತ ಮಹಾಗುರುಗಳು ಹೊರಟು ಹೋಗಿದ್ರು ಅವರ ತೀರ್ಥಹಳ್ಳಿಗೆ. ಮನೆಯಲ್ಲಿ ಕೂತಿದ್ವಿ, ದಸರೆಯ ಆಚರಣೆಗಳೆಲ್ಲ ನಡೆದಿತ್ತು. ಸಂಗೀತ, ಶಾಸ್ತ್ರ, ಅದು ಇದು ಯಜ್ಞ ಎಲ್ಲ ಆಗಿತ್ತು. ಮೈಸೂರಲ್ಲವೇ ಸಾಂಸ್ಕೃತಿಕ ಕೇಂದ್ರ. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ಹೇಳಿದ ವಾಕ್ಯ ಚೆನ್ನಾಗಿ ಜ್ಞಾಪಕ ಇದೆ. ಇಷ್ಟು ಮಾಡ್ತಿದೀವಲ್ಲಯ್ಯ, ಇಷ್ಟೆಲ್ಲ ಹೊಗಳ್ತೀವಲ್ಲ, ಶಾರ್ಂಗದೇವನ್ನ ಹೊಗಳ್ತೀವಲ್ಲ ಸಂಗೀತದಲ್ಲಿ, ಭರತಾಚಾರ್ಯನನ್ನ ಹೊಗಳ್ತೀವಲ್ಲ ನಾಟ್ಯಶಾಸ್ತ್ರಕ್ಕೋಸ್ಕರ, ತುಳಜೇಂದ್ರನನ್ನ ಹೊಗಳ್ತೀವಲ್ಲ ದೂರದಲ್ಲಿರುವಂತಹ ತಂಜಾವೂರು ಮಹಾರಾಜನನ್ನ 18ನೇ ಶತಮಾನದವನ್ನ, ಏತನ್ಮಧ್ಯ ಮತಂಗನ್ನ ಮರ್ತಿದೀವಲ್ಲಯ್ಯ ಅಂತ ಹೇಳಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.